ಸಾವಿರದ ಒಂಬೈನೂರ ಇಪ್ಪತ್ತು ಸಾವಿರದ ಒಂಬೈನೂರ ಇಪ್ಪತ್ತು ಸ್ವಾತಂತ್ರ್ಯಕ್ಕಾಗಿ ಅಸಹಕಾರ ಚಳುವಳಿ ಪ್ರಾರಂಭವಾಗಿ ಆಂಗ್ಲರು ನೀಡಿದ್ದ ಪದವಿ ಹುದ್ದೆಗಳನ್ನು ತೊರೆದು ವಿದೇಶಿ ಉತ್ಪನ್ನಗಳನ್ನು ಬಹಿಷ್ಕರಿಸಿ ಆಂಗ್ಲರ ಪ್ರತಿ ಹೆಜ್ಜೆಯಲ್ಲೂ ಅಸಹಕಾರ ತೋರುವ ಮೂಲಕ ಜನಸಾಮಾನ್ಯರು ಪಾಲ್ಗೊಂಡು ಪ್ರತಿಭಟಿಸುವ ಚಳುವಳಿ ರೂಪ ಪಡೆದು ಸ್ವಾತಂತ್ರ್ಯ ಹೋರಾಟಕ್ಕೆ ಮಹತ್ವದ ತಿರುವು ಪಡೆದ ವರ್ಷ. ಮಹಾತ್ಮ ಗಾಂಧಿಯವರು ಹೋರಾಟದ ಮುಂಚೂಣಿಗೆ ಬಂದ ಕಾಲ. ಅದೇ ಕಾಲದಲ್ಲಿ ಸಹಕಾರ ತತ್ವದ ಪ್ರೇರಣೆ ಪಡೆದು ಮಹತ್ವ ಅರಿತ ಮಹನೀಯ ದಿವಂಗತ ಅಸುಂಡಿ ಭೀಮರಾಯರು hosapete ಯಲ್ಲಿ ಬಿತ್ತಿದ ಸಹಕಾರ ಬೀಜ Ballari ಜಿಲ್ಲಾ ಸಹಕಾರ ಕೇಂದ್ರ ಎಂದು ಹೆಸರು ಪಡೆದು ಹೆಮ್ಮರವಾಗಿ ನಿಂತು ಇಂದು Ballari, Vijayanagara ಅವಳಿ ಜಿಲ್ಲೆಗಳಾದ್ಯಂತ ಲಕ್ಷಾಂತರ ರೈತರ ಬದುಕಿನ ಆಶೋತ್ತರಗಳಿಗೆ ಕಾಮಧೇನುವಾಗಿ, ಪ್ರತಿ ಕನಸಿಗೆ ಕಲ್ಪವೃಕ್ಷವಾಗಿ ಆಶ್ರಯ ನೀಡಿ ನಿಂತಿರುವ ಸಹಕಾರ ಹೆಮ್ಮರಕ್ಕೆ ನೂರ ಐದು ವರ್ಷಗಳು ಗತಿಸಿ ಹರ್ಷಿಸುತ್ತಿದೆ. ಇದಕ್ಕೆ ಕೈಗನ್ನಡಿಯಂತೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶತಮಾನೋತ್ಸವ ಸಂಭ್ರಮ ಆಚರಿಸಿ ನಬಾರ್ಡನಿಂದ ರಾಜ್ಯದ ಅತ್ಯುತ್ತಮ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಎಂದು ಹೆಗ್ಗಳಿಕೆ ಪಡೆದುಕೊಂಡಿದೆ. Ballari ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನೂರೈದು ವರ್ಷಗಳ ಸಾರ್ಥಕ ಸೇವೆಯಲ್ಲಿ ತಾವು ಹೊಂದಿರುವ ಸಾಮಾಜಿಕ ಸ್ಥಾನ, ಹುದ್ದೆ ಯಾವುದನ್ನು ಪರಿಗಣಿಸದೆ ಮಾತೃಸ್ವರೂಪಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಸೇವಕರೆನ್ನುವಂತೆ ಸೇವೆ ಸಲ್ಲಿಸಿರುವ ಇಪ್ಪತ್ಮೂರು ಅಧ್ಯಕ್ಷ ಮಹೋದಯರು ಮತ್ತು ಆಡಳಿತ ಮಂಡಳಿಗಳ ನಿಸ್ವಾರ್ಥ ಸೇವೆಯು ಇಲ್ಲಿ ಅಗಣಿತ, ಅನನ್ಯ. ಅದರ ಫಲವಾಗಿ ಇಂದು ನಾವು ನೂರ ಮೂರನೇ ಮಹಾಜನ ಸಭೆಯಲ್ಲಿ ಪಾಲ್ಗೊಂಡು ಸಾಕ್ಷೀಕರಿಸುತ್ತಿದ್ದೇವೆ. ನೂರ ಮೂರನೇ ಮಹಾಜನ ಸಭೆಯು ಸಹಕಾರ ರತ್ನ ಸನ್ಮಾನ್ಯ ಶ್ರೀ K Tippeswamy ಯವರ ಅಧ್ಯಕ್ಷತೆಯಲ್ಲಿ ಜರುಗುತ್ತಿದೆ. ಇಪ್ಪತ್ತು ವರ್ಷಗಳ ಇವರ ಸಹಕಾರ ಸೇವೆಯನ್ನು ಗೌರವಿಸಿ ಘನ ಸರ್ಕಾರ ಸಹಕಾರ ರತ್ನ ಎಂದು ಪ್ರಶಸ್ತಿ ಪ್ರದಾನ ಮಾಡಿ ಸನ್ಮಾನಿಸಿದೆ. ಇವರ ಮಾರ್ಗದರ್ಶನದಲ್ಲಿ Ballari ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಇಂದು ಹಲವು ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಮುನ್ನಡೆಯುತ್ತಿದೆ.
ಆತ್ಮೀಯ ಎಲ್ಲ ಸಹಕಾರಿ ಬಂಧುಗಳಿಗೆ ನಮಸ್ಕಾರ. ಈಗ ನೂರ ಐದು ವರ್ಷದಲ್ಲಿ ನೂರ ಮೂರನೇ ಸಾಮಾನ್ಯ ಸಭೆ ನಡೆಯುತ್ತದೆ. ಸುಮಾರು ಐವತ್ತು ವರ್ಷಗಳಿಂದ ಈ ಬ್ಯಾಂಕು ಸತತವಾಗಿ ಲಾಭವನ್ನು ಗಳಿಸ್ಕೊಂಡು ಬಂದಿದೆ. ರೈತರಿಗೂ ಮತ್ತು ಗ್ರಾಹಕರಿಗೂ ಹೆಚ್ಚಿನ ಸೌಲಭ್ಯವನ್ನು ಒದಗಿಸಲು ಮತ್ತು ಹೆಚ್ಚಿನ ಪತ್ರ ವ್ಯವಹಾರಗಳಿಗಾಗಲಿ ಡಾಕ್ಯುಮೆಂಟ್ಸ್ ರಕ್ಷಿಸಲು ಡಿಜಿಟಲ್ ರೆಕಾರ್ಡ್ ರೂಮನ್ನು ನಾವು ಪ್ರಪ್ರಥಮವಾಗಿ ನಮ್ಮ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಸ್ಥಾಪಿಸಲಾಗಿದೆ. ಹಾಗೆಯೇ ಇಡೀ ಕರ್ನಾಟಕದಲ್ಲಿ ಯಾವೇ ನೌಕರಿಗೆ ಪ್ಯಾಕೇಜ್ ಸ್ಯಾಲ್ರಿ ಒಂದು ಕೋಟಿ ರೂಪಾಯಿ ಪ್ಯಾಕೇಜ್ ಸ್ಯಾಲ್ರಿಯನ್ನು ಪ್ರಪ್ರಥಮವಾಗಿ ನಾವು ಅಳವಡಿಸಿ ನಮ್ಮೆಲ್ಲ ನೌಕರ ವರ್ಗದವರಿಗೆ ಆ ಸ್ಯಾಲ್ರಿಯನ್ನು ಅಲ್ಲೇ ವಿತರಿಸಲಾಗಿರ್ತದೆ. ಹಾಗೆಯೇ ಇನ್ನು ಮುಂದಿನ ದಿನಗಳಲ್ಲಿ ನಾವು ಟ್ಯಾಪ್ ಅಕೌಂಟ್ ಓಪನಿಂಗ್ನ ಸಹ ಪ್ರಾರಂಭ ಮಾಡಲಿದ್ದೇವೆ. ನಮ್ಮಲ್ಲಿ ನೂರ ಐವತ್ತೇಳು ಕೋಟಿ ಬಂಗಾರದ ಸಾಲವನ್ನು ಕೊಟ್ಟಿದ್ದೀವಿ. ಬಂಗಾರದ ಪರಿಶುದ್ಧತೆಯನ್ನು ನಾವು ಅದನ್ನು ಪರೀಕ್ಷೆಗೆ ಒಳಪಡಿಸಲು ಒಂದು ಆಲ್ಬರ್ಟ್ಸನ್ ಅಂತ ಒಂದು ಯಂತ್ರವನ್ನು ಖರೀದಿ ಮಾಡಿದ್ವಿ. ಆ ಯಂತ್ರದ ಮುಖಾಂತರ ಬಂಗಾರದ ಶುದ್ಧತೆ ಎಷ್ಟು ಪರ್ಸೆಂಟ್ ಇದೆ ಅನ್ನೋದು ಸಹ ಎಲ್ಲ ಗ್ರಾಹಕರಿಗೂ, ನಮ್ಮ ಬಂಗಾರ ಗ್ರಾಹಕರಿಗೂ ತಿಳಿಪಡಿಸಲು ಮತ್ತು ನಮ್ಮ ಬ್ಯಾಂಕು ಪಾರದರ್ಶಕತೆಯಿಂದ ವ್ಯವಹರಿಸಲು ಸಹಕಾರಿಯಾಗುತ್ತದೆ ಅಂತ ಹೇಳ್ತೀವಿ. ಈಗಾಗಲೇ ತಮಗೆ ಗೊತ್ತಿದ್ದಂಗೆ ಆನ್ಲೈನ್ ಟ್ರಯಲ್ ಮಾಡಿದ್ವಿ, ಆಮೇಲೆ ಚೆಕ್ ಪ್ರಿಂಟಿಂಗ್ ಮಿಷಿನ್ ಮಾಡಿದ್ವಿ, instant A T M card ಕೊಡೋ ಮಾಡ್ತಾಯಿದ್ದೀವಿ. ಇನ್ನು ಮುಂದುವರೆದು ಟ್ಯಾಬ್ ಅಕೌಂಟ್ ಸಿಸ್ಟಮ್ ಸಹ ಮಾಡ್ತಾಯಿದ್ದೀವಿ. ಆದ್ದರಿಂದ ಎಲ್ಲ ಗ್ರಾಹಕರಲ್ಲಿ ವಿನಂತಿ ಮಾಡ್ತಾಯಿದ್ದೀನಿ, ಹೆಚ್ಚು ಹೆಚ್ಚಿನ ಗ್ರಾಹಕರು ನಮ್ಮ ಬ್ಯಾಂಕಿಗೆ ಬರಬೇಕು. ನಮ್ಮ ಇದು ನಿಮ್ಮ bank, Ballari D C C bank ಅಂದರೆ ನಿಮ್ಮ ಬ್ಯಾಂಕ್ ಅಂತ ತಿಳ್ಕೊಬೇಕು, ಜನಸ್ನೇಹಿ ಬ್ಯಾಂಕ್ ಅಂತ ತಿಳ್ಕೊಬೇಕು, ರೈತರ ಪರವಾಗಿರುವಂಥ ಬ್ಯಾಂಕ್ ಅಂತ ತಿಳ್ಕೊಬೇಕು. ಇನ್ನು ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ಸಹಕಾರದಿಂದ ಅತ್ಯುನ್ನತ ಮಟ್ಟಕ್ಕೆ ಈ ಸಹಕಾರಕ್ಕೆ ನಮ್ಮ ಬಳ್ಳಾರಿ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕನ್ನು ಅತ್ಯುನ್ನತ ಮಟ್ಟಕ್ಕೆ ಇದೇ ಉದ್ದೇಶ ನಮ್ಮ ಆಡಳಿತ ಮಂಡಳಿಗಿದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ರೈತರನ್ನು, ಗ್ರಾಹಕರನ್ನು, ನೌಕರನ್ನು ಎಲ್ಲರನ್ನು ವಿನಂತಿಸ್ತಾ ಇದ್ದೀನಿ. ತಮ್ಮೆಲ್ಲರ ಸಹಕಾರದಿಂದ ಮುಂದೆ ಇನ್ನು ಹೆಚ್ಚಿನ ಒಂದು ವ್ಯವಹಾರವನ್ನು ನಡೆಸಲು ತಮ್ಮೆಲ್ಲರ ಸಹಕಾರ ಬೇಕಂತೇಳಿ ಈ ಮೂಲಕ ಕೋರ್ತೇನೆ.
ಆರ್ಥಿಕ ವರ್ಷಾಂತ್ಯಕ್ಕೆ ಸಾಲ ಸಾವಿರದ ಒಂಬೈನೂರ ಎರಡು ಪಾಯಿಂಟ್ ಐದು ಮೂರು ಕೋಟಿ ಸಾಲ ನೀಡಿದ್ದು, ಸಾವಿರದ ಆರುನೂರ ಎಂಬತ್ತೇಳು ಪಾಯಿಂಟ್ ಎಂಟು ಒಂದು ಕೋಟಿ ಠೇವಣಿ ಹೊಂದಿರುತ್ತದೆ. ಷೇರು ಬಂಡವಾಳವು ನೂರ ಮೂವತ್ತು ಪಾಯಿಂಟ್ ಮೂರು ಸೊನ್ನೆ ಕೋಟಿ ಆಗಿರುತ್ತದೆ. ಪ್ರಸಕ್ತ ವರ್ಷದಲ್ಲಿ ಹನ್ನೆರಡು ಪಾಯಿಂಟ್ ಏಳು ಎರಡು ಕೋಟಿ ರೂಪಾಯಿ ನಿವ್ವಳ ಲಾಭ ಗಳಿಸಿರುತ್ತದೆ.
ಡಿಜಿಟಲ್ ಫೈಲಿಂಗ್ ವ್ಯವಸ್ಥೆ. ಕೇಂದ್ರ ಕಚೇರಿಯಲ್ಲಿ digital filing sytem ಅನ್ನು ಅಳವಡಿಸಿಕೊಂಡಿದ್ದು, ನೂತನವಾದ ಈ ವ್ಯವಸ್ಥೆಯಲ್ಲಿ ಬ್ಯಾಂಕ್ ನೀಡಿದ ಸಾಲ ಮತ್ತು ಇತರೆ ಕಡತಗಳಿಗೆ ವ್ಯವಸ್ಥಿತವಾಗಿ ಕ್ರಮ ಸಂಖ್ಯೆ ನೀಡಿ ಗ್ರಾಹಕರ ಸ್ಥಿರಾಸ್ತಿಗಳ ಫೈಲ್ಗಳನ್ನು ಕೇಂದ್ರ ಕಚೇರಿಯಲ್ಲಿ ಸುಭದ್ರವಾಗಿ ಕಾಪಾಡುವ ವ್ಯವಸ್ಥೆ ಇದಾಗಿದೆ. ಚೆಕ್ ಬುಕ್ ಮುದ್ರಣ ವ್ಯವಸ್ಥೆ. ಗ್ರಾಹಕರಿಗೆ ವಿತರಿಸುವ ಚೆಕ್ ಬುಕ್ ಈ ಹಿಂದೆ ಅನ್ಯ ಮುದ್ರಣ ಸಂಸ್ಥೆಯಿಂದ ವಿತರಿಸಲಾಗುತ್ತಿತ್ತು. ಸೇವೆಯಲ್ಲಿ ವಿಳಂಬತೆಯನ್ನು ಮನಗಂಡು ಕೇಂದ್ರ ಕಚೇರಿಯಲ್ಲಿ ಚೆಕ್ ಮುದ್ರಣ ವ್ಯವಸ್ಥೆ ಅಳವಡಿಸಿಕೊಳ್ಳಲಾಗಿದೆ. ಗ್ರಾಹಕರು ತಮ್ಮ ಶಾಖೆಯಲ್ಲಿ ಚೆಕ್ ಬುಕ್ ಕೋರಿಕೊಂಡರೆ ವಾರದೊಳಗೆ ಅವರ ಮನೆ ವಿಳಾಸಕ್ಕೆ ಮುದ್ರಿತ ಚೆಕ್ ಬುಕ್ ತಲುಪುವ ವ್ಯವಸ್ಥೆ ಅಳವಡಿಸಿಕೊಂಡಿದೆ. ಬಂಗಾರ ಶುದ್ಧತೆ ಪರೀಕ್ಷೆಯ ಯಂತ್ರ. ತಮ್ಮ dcc bank ನೀಡುವ ಸಾಲದಲ್ಲಿ ಬಂಗಾರ ಸಾಲವು ಮುಖ್ಯವಾದುದು. ಸುಮಾರು ನೂರು ಕೋಟಿಗೂ ಅಧಿಕ ಎಲ್ಲ ಶಾಖೆಗಳ ಮೂಲಕ ಸಾಲ ನೀಡಲಾಗಿದೆ. ಗ್ರಾಹಕರ ನಂಬಿಕೆ ಹಾಗೂ ಬ್ಯಾಂಕ್ ಪಾರದರ್ಶಕತೆ ಅಳವಡಿಸಿಕೊಳ್ಳಲು ಬಂಗಾರ ಶುದ್ಧತೆ ಯಂತ್ರವನ್ನು ಬ್ಯಾಂಕ್ನಲ್ಲಿ ಪರಿಚಯಿಸಿದ್ದು, ಈ ಯಂತ್ರವು ಬಂಗಾರ ಶುದ್ಧತೆಯನ್ನು ಅತ್ಯಂತ ನಿಖರವಾಗಿ ಪರೀಕ್ಷಿಸಿ ರಿಪೋರ್ಟ್ ನೀಡುತ್ತದೆ. ಇದು ಸಾಲ ನೀಡಿಕೆಯಲ್ಲಿ ಪಾರದರ್ಶಕತೆಯನ್ನು ದೃಢೀಕರಿಸುತ್ತದೆ.
ಆತ್ಮೀಯ ಸಹಕಾರಿ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ತಮಗೆ ತಿಳಿದಿರುವಂತೆ ನಮ್ಮ ಬ್ಯಾಂಕು ಮೂವತ್ತ್ಮೂರು ಶಾಖೆಗಳು ಹಾಗೂ ನೂರ ಎಂಬತ್ತ್ಮೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಗಳನ್ನು ಹೊಂದಿದೆ. ಒಂದು ಲಕ್ಷದ ಹದಿನಾರು ಸಾವಿರ ಜನ ರೈತರಿಗೆ ನಾವು ಈಗಾಗಲೇ ಸಾವಿರದ ಅರವತ್ತೆಂಟು ಕೋಟಿ ನಮ್ಮ ಚಾಲ್ತಿ ಕೆ ಸಿ ಸಿ ಸಾಲವನ್ನು ನಾವು ರೈತರಿಗೆ ನೀಡಿದ್ದೇವೆ. ಈಗಾಗಲೇ ತೀರ್ಮಾನ ಮಾಡಿದಂತೆ ಹೈನುಗಾರಿಕೆ ಕೂಡ ಇನ್ನು ಮುಂದೆ ಹೆಚ್ಚಿನ ಒಂದು ಒತ್ತನ್ನು ಕೊಡಬೇಕಂತೇಳಿ ನಾವು ರೈತರಿಗೆ ಈ ಮೂಲಕ ನಾವು ತಿಳಿಸ್ತೀವಿ. ಸರ್ಕಾರಿ ನೌಕರರಿಗೂ ಸಹ ಒಂದು ಸ್ಕೀಮನ್ನು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಅವ್ರಿಗೂ ಕೂಡ ನಾವು ರೈತರಿಗೆ ಕೊಡುವಷ್ಟು ಪ್ರಾತಿನಿಧ್ಯ ನಾವು ನೌಕರರಿಗೂ ಸಹ ಕೊಟ್ಟು ಸುಮಾರು ಒಂದು ಕೋಟಿ ರೂಪಾಯಿಯಷ್ಟು ಅವರು ಅಪಘಾತ ವಿಮೆಯನ್ನು ಒಂದು ಸ್ಯಾಲ್ರಿ ಪ್ಯಾಕೇಜ್ ಅಡಿಯಲ್ಲಿ ನಾವು ಈಗಾಗಲೇ ಘೋಷಣೆಯನ್ನು ಮಾಡಿ ಅವರ ಹಿತಾಸಕ್ತಿಯನ್ನು ಕೂಡ ನಾವು ರೈತರ ಜೊತೆ ಜೊತೆಗೆ ಕಾಪಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಆಡಳಿತ ಮಂಡಳಿಯವರು ಮಾಡ್ತಾ ಬಂದಿದ್ದೇವೆ. ಈಗಾಗಲೇ ನಮಗೊಂದು ಶುಭ ಸುದ್ದಿ ಏನಂದರೆ, ಮೊನ್ನೆ ತಾನೇ ನಾವು nabard ಇಂದ ನಮ್ಮ ಬ್ಯಾಂಕಿಗೆ ಅತ್ಯುತ್ತಮ ಬ್ಯಾಂಕ್ ಅಂತ, ಬೆಸ್ಟ್ ಪರ್ಫಾರ್ಮೆನ್ಸ್ ಬ್ಯಾಂಕ್ ಅಂತ ಅವಾರ್ಡನ್ನು ಕೂಡ ನಾವು ಅಧ್ಯಕ್ಷರು ಮತ್ತು ಎಮ್ ಡಿ ಅವರ ಜೊತೆಗೂಡಿ ನಾವು ಮೊನ್ನೆ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದೇವೆ. ಅದಕ್ಕೆಲ್ಲ ತಮ್ಮ ನಮ್ಮ ಆಡಳಿತ ಮಂಡಳಿಯವರು, ಬ್ಯಾಂಕಿನ ಸಿಬ್ಬಂದಿ ವರ್ಗದವರು ಹಾಗೂ ತಮ್ಮೆಲ್ಲ ರೈತರು, ನೌಕರರು, ನಮ್ಮ ಬ್ಯಾಂಕಿನ ಗ್ರಾಹಕರು ಅದಕ್ಕೆಲ್ಲರೂ ಭಾಜನರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಭಾಳ ಹೆಮ್ಮೆಯನ್ನು ಪಡ್ತೇನೆ.
ಕೆಸಿಸಿ ಆನ್ಲೈನ್ ಡ್ರಾಯಲ್ ವ್ಯವಸ್ಥೆ. ಕಳೆದ ವರ್ಷ ಬ್ಯಾಂಕ್ ಮಾನ್ಯ ಸಹಕಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಕೆಸಿಸಿ ಆನ್ಲೈನ್ ಡ್ರಾಯಲ್ ವ್ಯವಸ್ಥೆ ಅಳವಡಿಸಿಕೊಳ್ಳಲಾಯಿತು. ರೈತರಿಗೆ ನೀಡುವ ಬೆಳೆ ಸಾಲವು ಅವರು ಸಾಲ ಮರುಪಾವತಿಸಿದ ಕೆಲವೇ ದಿನಗಳಲ್ಲಿ ನೇರವಾಗಿ ರೈತರ ಉಳಿತಾಯ ಖಾತೆಗೆ ವರ್ಗಾಯಿಸುವ ಸೌಲಭ್ಯವಿದ್ದು, ಸದರಿ ವ್ಯವಸ್ಥೆಯನ್ನು ಅಳವಡಿಸಿಕೊಂಡ ಮೊದಲ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಇದಾಗಿದೆ. ಬಿಡಿಸಿಸಿ ಬ್ಯಾಂಕ್ ಆಡಳಿತ ಮಂಡಳಿ ಲಕ್ನೋ ಪ್ರವಾಸ. ಕಾಲಕಾಲಕ್ಕೆ ಬ್ಯಾಂಕಿಂಗ್ ವಲಯದಲ್ಲಿ ಆಗುವ ಬದಲಾವಣೆಗಳನ್ನು ಅರಿತುಕೊಳ್ಳಲು ಹಾಗೂ ಅವುಗಳನ್ನು ಬ್ಯಾಂಕಿನಲ್ಲಿ ಅಳವಡಿಸಿಕೊಳ್ಳುವ ಉದ್ದೇಶದಿಂದ ಕಳೆದ ವರ್ಷ ಬ್ಯಾಂಕಿನ ಆಡಳಿತ ಮಂಡಳಿಯವರು ಲಕ್ನೋ ಪ್ರವಾಸ ಕೈಗೊಂಡಿದ್ದರು. ಜೊತೆಗೆ ಅಧಿಕಾರಿಗಳ ವರ್ಗವೂ ಕೂಡ ತೆರಳಿತ್ತು. ಸದರಿ ಕಾರ್ಯಾಗಾರವು ಬ್ಯಾಂಕನ್ನು ಹೊಸ ದಿಶೆಯಲ್ಲಿ ಕೊಂಡೊಯ್ಯಲು ಪ್ರೇರಣೆಯಾಯಿತು. ಈ ಪ್ರವಾಸವನ್ನು ನಬಾರ್ಡನವರ ಬರ್ಡ್ ಸಂಸ್ಥೆ ಆಯೋಜಿಸಿತ್ತು. Ballari ಡಿಸಿಸಿ ಬ್ಯಾಂಕ್ ಸರಕಾರವು ಸರ್ಕಾರಿ ನೌಕರರಿಗೆ ಘೋಷಣೆ ಮಾಡಿದ ಸ್ಯಾಲರಿ ಪ್ಯಾಕೇಜ್ ಅನುಷ್ಠಾನವನ್ನು ಅವಳಿ ಜಿಲ್ಲೆಯ ಶಿಕ್ಷಕರುಗಳ ಮನವಿಗೆ ಸ್ಪಂದಿಸಿ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಅಳವಡಿಸಿಕೊಂಡಿದೆ. ರಾಷ್ಟ್ರೀಕೃತ ಬ್ಯಾಂಕುಗಳಂತೆ ಅವಳಿ ಜಿಲ್ಲೆಯ ಸುಮಾರು ಏಳು ಸಾವಿರಕ್ಕೂ ಹೆಚ್ಚು ಸರ್ಕಾರಿ ನೌಕರರಿಗೆ ಸೇವೆ ನೀಡಲು ಮುಂದಾಗಿರುವುದು ಮತ್ತೊಂದು ದಿಟ್ಟ ಹೆಜ್ಜೆ ಇದಾಗಿದೆ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಸಾಮಾಜಿಕ ಭದ್ರತಾ ಯೋಜನೆಗಳಾದ ಪಿಎಂಎಸ್ಬಿವೈ ವಾರ್ಷಿಕ ಇಪ್ಪತ್ತು ರು ವಿಮಾ ಹಾಗೂ ಪಿಎಂಜೆಜೆಬಿವೈ ವಾರ್ಷಿಕ ನಾನೂರ ಮೂವತ್ತಾರು ರು ವಿಮಾ ಯೋಜನೆಗಳನ್ನು ಗ್ರಾಹಕರಿಗೆ ತಲುಪಿಸುವ ನಿಟ್ಟಿನಲ್ಲಿ ಪ್ರಗತಿ ಸಾಧಿಸಿ ಅನೇಕ ಗ್ರಾಹಕರಿಗೆ ಅನಿಶ್ಚಿತ ಘಟನೆಗಳಲ್ಲಿ ವಿಮಾ ಕ್ಲೈಮ್ ಮೊತ್ತ ಎರಡು ಲಕ್ಷ ರೂಪಾಯಿ ವಾರಸುದಾರರಿಗೆ ತಲುಪಿಸಿದೆ. ಪ್ರಸಕ್ತ ಸಾಲಿನಲ್ಲಿ ಮೂವತ್ತು ಜನ ಮೃತ ಗ್ರಾಹಕರು ಅರವತ್ತು ಲಕ್ಷ ರೂಪಾಯಿ ವಿಮಾ ಕ್ಲೈಮ್ ಪಡೆದುಕೊಂಡಿರುತ್ತಾರೆ.
ನಮ್ಮ ಮನೆಯವ್ರು ಬಾಳೆಹಣ್ಣು ಮಾರ್ತಿದ್ರು ಸರ್. ಅದ್ರಾಗ ಇಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ತಗೊಂಡಿದ್ವಿ ಬೀದಿ ವ್ಯಾಪಾರಗಂತ. ಬಿ ಡಿ ಸಿ ಸಿ ಬ್ಯಾಂಕ್ನಾಗ ಅಕೌಂಟ್ ಐತೆ, ಅದ್ರಾಗ ತಗೊಂಡಿದ್ದೀವಿ. ತಗೊಂಡಿದ್ರೆ ಅವರು ಏಳನೇ ತಾರೀಕಿಗೆ ಎದೆ ನೋಯ್ತೈತೆ ಅಂತ ಆಸ್ಪತ್ರೆಗೆ ಹೋಗಿದ್ದೀವಿ. ಅವಾಗೆ ಡೆಡ್ ಆಗಿಬಿಟ್ರು ಸ್ವಲ್ಪ ಹೊತ್ತಿಗೆ. ನಮ್ಮ ಪರಿಸ್ಥಿತಿ ಅವಾಗ ಹಂಗಿತ್ತು ಸರ್. ಮನ್ಯಾಗ ಎರಡು ಹುಡುಗರು ಡಿಲಿವರಿ ಆಗಿತ್ತು. ಭಾಳ ಪರಿಸ್ಥಿತಿ ಭಾಳ ಕೆಟ್ಟದ್ದಿತ್ತು ನಮ್ದು ಅವಾಗ. ಇನ್ಸೂರೆನ್ಸ್ ಮಾಡಿಸಿದ್ರು, ನೀವು ಇದು ಅಪ್ಲಿಕೇಶನ್ ಹಾಕ್ರಿ ನೋಡೋಣ ಅಂತಂದರು ಸಾರು ಹೇಳಿದ್ರು. ಅವ ಹಾಕಿದ್ದು ಒಂದು ತಿಂಗಳಿಗೆ ಬಂತು ಅದು ದುಡ್ಡು, ಎರಡು ಲಕ್ಷ ಬಂತು. ಎರಡು ಲಕ್ಷ ಒಂದೇ ಸರ್ತಿ ಬಂತು. ನಾವೇ ಸಾಲ ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿ ಉಳ್ದಿದ್ದ ಅಮೌಂಟು ತಗೊಂಡೋಗಿ ಅವ್ರು ತೋರಿಸಿದ್ದು ಒಂದೂವರೆ ಲಕ್ಷ ಸಾಲ ಇತ್ತು ಸರ್. ಸಾಲ ತೀರ್ಸ್ಕೊಂಡು ಇಪ್ಪತ್ತು ಸಾವಿರ ರೂಪಾಯಿದು ಅಂಗಡಿ ಐತೆ, ರೇಷನ್ ಅಂಗಡಿ, ಅದಕ್ಕೆ ರೇಷನ್ ತಂದ್ಕೊಂಡು ಹಾಕ್ಯಂದೀವಿ. ಎಷ್ಟೋ ಸಹಾಯ ಆಗೈತೆ ಸರ್ ಅದ್ರಲ್ಲಿಂದ.
ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ಸಾಕಂಗಿಲ್ಲ.
ನನ್ನ ಹೆಸರು ಸಂಗನಕಲ್ ಪಾರ್ವತಿ, ನಮ್ಮಮ್ಮನ ಹೆಸರು ಸಂಗನಕಲ್ ಶಾರದಮ್ಮ. ನಮ್ಮಮ್ಮವರು ಬೈಲದಗೇರಿ ಸೊಸೈಟಿ ಒಳಗೆ ಇದು ಮಾಡಿದ್ದಾರೆ, ಅಕೌಂಟ್ ತೆಗ್ಸಿದ್ದಾರೆ. ಅಕೌಂಟಲ್ಲಿ ಇಪ್ಪತ್ತು ರೂಪಾಯಿ ಕಟ್ಟಾಗ್ತಿದೆ. ಅದ್ರ ಇನ್ಸೂರೆನ್ಸ್ ಇವಾಗ ನಮ್ಮಮ್ಮವರು ಡೆತ್ ಆಗಿದ್ದಾರೆ. ಮೊನ್ನೆ ಬೈಲದಗೇರಿ ಹಿಂಗೆ ಧರ್ಮಸರ್ ಕಾರ್ಯ ಇತ್ತು, ಅಲ್ಲಿ ಕಾರ್ಯ ಮುಗ್ಸ್ಕೊಂಡ್ ಬರಕಾರೆ ನಡುಕ್ಕೆ ಆಕ್ಸಿಡೆಂಟ್ ಆಗಿದ್ದಾರೆ. ಸೊಸೈಟಿ ಒಳಗೆ ತಾತನವರು ಫೋನ್ ಹಚ್ಚಿ ಹಿಂಗೆ ಬಂದಿದೆ, ಹಿಂಗೆ ಬ್ಯಾಂಕ್ ಒಳಗೆ ಇದೈತಿ ಬರ್ರಿ ಅಂತ ಹೇಳಿದ್ರು. ಅವೆಲ್ಲ ದೆತ್ತಿನವು ಅವೆಲ್ಲ ಅಷ್ಟು ಕೊಟ್ಟಿವಿ ಬಂದು. ಅಮ್ಮವ್ರದ್ದು ಇಷ್ಟು ಅಮೌಂಟ್ ಆಗಿದೆ, ಹಿಂಗೆ ಇನ್ಸೂರೆನ್ಸ್ ತೆಗ್ದಿದ್ದಾರೆ, ಎರಡು ಲಕ್ಷ ಬಂದಿದೆ ನಮ್ಮವ್ರದ್ದು ಸೊಸೈಟಿ ಒಳಗೆ. ಮತ್ತು ಇಲ್ಲೊಂದು ಮೂರಂಗಡಿ ಸರ್ಕಲ್ ಒಂದು ಬ್ಯಾಂಕ್ ಇದೆ ರೀ. ಇವಾಗ ಬಂದು ಈ ಕಡೆ ಎಲ್ಲ ಇನ್ಸೂರೆನ್ಸ್ ಅವೆಲ್ಲ ತೋರಿಸಿದಕ್ಕೆ ಇಷ್ಟು ಅಮೌಂಟ್ ಬಂದಿದೆ. ನಮ್ಮಮ್ಮವ್ರು ಸತ್ತರೂ ನಮ್ಮ ಮಕ್ಕಳಿಗೂ ಉಪಯೋಗ ಆಗಿದೆ. ಅಮ್ಮವ್ರು ಇಲ್ಲಾಂದ್ರೆ ಸ್ವಲ್ಪ ಕೊರತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ ರೀ. ಎಲ್ಲ ಬೇರೆಯವ್ರಿಗೂ ಉಪಯೋಗ ಆಗಲಿ, ಸೊಸೈಟಿ ಒಳಗೆ ತಗೋರಿ, ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿರಿ, ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಾಗ್ತೈತಿ, ನಾವು ಹೋದ್ರೂ ಇನ್ನೊಬ್ರಿಗೆ ಉಪಯೋಗ ಇರ್ತೈತಲ್ಲ, ಮಾಡಿರಿ ಅಂತ ಹೇಳ್ಕೊಂತೀನಿ. ಇಪ್ಪತ್ತು ರೂಪಾಯಿ ವರ್ಷಕ್ಕಲ್ಲ ರೀ, ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಅಂದ್ರೆ ಎಷ್ಟೋ ಒಂದು ಹತ್ತು ಹತ್ತು ರೂಪಾಯಿ ಎಲ್ಲ ಅಡ್ಕೆಗೆ ಅದಕ್ಕೆ ತೊಗೊಂತೀನಿ ಅಂತ ಎಷ್ಟೋ ಒಂದು ಖರ್ಚಾದ್ರೆ ಇಪ್ಪತ್ತು ರೂಪಾಯಿ ಪರವಾಗಿಲ್ಲ ರೀ. ಎಲ್ಲ ಬ್ಯಾಂಕ್ಗಳ ಅದಕ್ಕೆ ಏನಾಗ್ತೈತೆ ರೀ ಕಟ್ಟಾದ್ರೆ.
ನಬಾರ್ಡನಿಂದ ಅಭಿನಂದನಾ ಪ್ರಶಂಸನೆ. ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ತನ್ನ ನಲವತ್ನಾಲ್ಕನೇ ಸಂಸ್ಥಾಪನಾ ದಿನಾಚರಣೆಯಂದು Ballari ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕನ್ನು ಸಹಕಾರಿ ವಲಯದ ಸಂಸ್ಥೆಗಳಲ್ಲಿ ಅತ್ಯುತ್ತಮ ಸಾಧನೆ ತೋರಿದ ಬ್ಯಾಂಕ್ ಎಂದು ಗುರುತಿಸಿ ಅಭಿನಂದಿಸಿರುವುದು ನಮ್ಮ ಜವಾಬ್ದಾರಿಯನ್ನು ಹೆಚ್ಚಿಸಿ ಇನ್ನಷ್ಟು ಸಹಕಾರಿಗಳ ಸೇವೆಗೆ ಅಣಿಗೊಳಿಸಿದೆ.
ನಮಸ್ಕಾರ ಆತ್ಮೀಯ ಸಹಕಾರಿ ಬಂಧುಗಳೇ, ಬ್ಯಾಂಕು ನಲವತ್ತೆಂಟು ವರ್ಷಗಳಿಂದ ನಿರಂತರವಾಗಿ ಲಾಭದಾಯಕವಾಗಿ ಮುನ್ನಡೆಯುತ್ತಿದ್ದು, ಪ್ರಸ್ತುತ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹನ್ನೆರಡು ಕೋಟಿ ಎಪ್ಪತ್ತೆರಡು ಲಕ್ಷ ಲಾಭ ಗಳಿಸಿರುತ್ತದೆ. ಕರ್ನಾಟಕದ ಇಪ್ಪತ್ತೊಂದು ಡಿ ಸಿ ಸಿ ಬ್ಯಾಂಕ್ಗಳ ಪೈಕಿ ಯು ಪಿ ಐ ಸೇವೆಯನ್ನು ಪ್ರಾರಂಭಿಸಿದ ಮೊದಲ ಜಿಲ್ಲಾ ಕೇಂದ್ರ sahakara bank ನಮ್ಮದಾಗಿರುತ್ತದೆ. ಇಂದಿನ ಸ್ಪರ್ಧಾತ್ಮಕ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಯಶಸ್ವಿಯಾಗಿ ನವಪೀಳಿಗೆಯ ಬ್ಯಾಂಕುಗಳಂತೆ ಸಿ ಬಿ ಎಸ್ ಬ್ಯಾಂಕಿಂಗ್ ವ್ಯವಸ್ಥೆ ಜಾರಿಗೆಗೊಳಿಸಿರುತ್ತದೆ. ಡಿಜಿಟಲ್ ಬ್ಯಾಂಕಿಂಗ್ ಸೇವೆಯನ್ನು ನೀಡಲಾಗುತ್ತಿದೆ. ನಮ್ಮ ಬ್ಯಾಂಕು ಜಿಲ್ಲೆಯ ಒಂದು ಲಕ್ಷದ ಹದಿನಾರು ಸಾವಿರ ರೈತರಿಗೆ ಒಂದು ಸಾವಿರದ ಅರವತ್ತೆಂಟು ಕೋಟಿ ಕೆ ಸಿ ಸಿ ಬೆಳೆ ಸಾಲವನ್ನು ಶೂನ್ಯ ಬಡ್ಡಿ ದರದಲ್ಲಿ ನೀಡಲಾಗಿರುತ್ತದೆ. ಶೇಕಡ ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ ಭೂ ಅಭಿವೃದ್ಧಿ ಸಾಲವನ್ನು ಸುಮಾರು ಐವತ್ತೊಂಬತ್ತು ಕೋಟಿಯಷ್ಟು ನೀಡಲಾಗಿರುತ್ತದೆ. ಸಾವಿರದ ಆರುನೂರ ಎಂಬತ್ತೇಳು ಕೋಟಿಯಷ್ಟು ಠೇವಣಿಯನ್ನು ಸಂಗ್ರಹ ಮಾಡಲಾಗಿದೆ. ನಮ್ಮ ಬ್ಯಾಂಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಲೆಕ್ಕಪರಿಶೋಧನೆಯಲ್ಲಿ ಎ ಗ್ರೇಡ್ ಹೊಂದಿರುತ್ತದೆ ಎಂದು ಹೇಳಲು ಹೆಮ್ಮೆಯಾಗುತ್ತದೆ. ಜೊತೆಗೆ nabard ಪರಿವೀಕ್ಷಣೆ ವರದಿಯಲ್ಲಿ ನಮ್ಮ ಬ್ಯಾಂಕನ್ನು ಸದೃಢ ಮತ್ತು ಸಶಕ್ತ ಬ್ಯಾಂಕ್ ಎಂದು ಪರಿಗಣಿಸಿರುತ್ತಾರೆ.
ಸೇವೆಯನ್ನು ಗುರಿಯಾಗಿಸಿಕೊಂಡು ಅನೇಕ ವರ್ಷಗಳಿಂದ ಲಾಭ ಗಳಿಸುತ್ತಾ ಬಂದಿರುವ ನಮ್ಮ ಸಹಕಾರಿ ಬ್ಯಾಂಕ್ ಸಮಯ ಬಂದಾಗಲೆಲ್ಲ ಸಮಾಜಮುಖಿ ಕಾರ್ಯನಿರ್ವಹಿಸುತ್ತಿದೆ.
ಕೋವಿಡ್ ಕಷ್ಟಕಾಲದಲ್ಲಿ ಒಂದು ಸಾವಿರದ ಐನೂರು ಆಶಾ ಕಾರ್ಯಕರ್ತೆಯರಿಗೆ ತಲಾ ಮೂರು ಸಾವಿರ ಸಹಾಯಧನ, ಶತಮಾನೋತ್ಸವದ ಆಚರಣೆಯಲ್ಲಿ ರಕ್ತದಾನ ಶಿಬಿರ, ಎರಡು ಸಾವಿರದ ಹದಿನಾಲ್ಕರಿಂದ ಅವಳಿ ಜಿಲ್ಲೆಯ ಪಿಎಸಿಎಸ್ಗಳ ಗಣಕೀಕರಣಕ್ಕೆ ತಲಾ ಒಂದು ಲಕ್ಷ ರೂಪಾಯಿನಂತೆ ಸಹಾಯಧನ ನೀಡಿದೆ. ಇದೇ ವರ್ಷ ಮುಖ್ಯಮಂತ್ರಿ ಪರಿಹಾರ ನಿಧಿಗೆ ಐವತ್ತು ಲಕ್ಷ ರೂಪಾಯಿ ದೇಣಿಗೆ ನೀಡಿದೆ. ನಿವೃತ್ತರಾದ ಶಿಕ್ಷಕರುಗಳಿಗೆ ಸನ್ಮಾನಿಸುವುದರ ಮೂಲಕ ಅವರುಗಳಿಗೆ ಗೌರವಯುತ ಬೀಳ್ಕೊಡುಗೆಯನ್ನು ನೀಡಲಾಗುತ್ತಿದೆ. ಸಹಕಾರಿ ಬ್ಯಾಂಕ್ ಸಮಾಜಮುಖಿ ಬ್ಯಾಂಕ್ ಆಗುವತ್ತ ಮುನ್ನಡೆಯುತ್ತಿದೆ. ಐಸಿಎಸ್ ಇಯರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷವನ್ನು ಅಂತಾರಾಷ್ಟ್ರೀಯ ಸಹಕಾರ ವರ್ಷವೆಂದು ವಿಶ್ವಸಂಸ್ಥೆ ಘೋಷಿಸಿ, ಸುಸ್ಥಿರ ಅಭಿವೃದ್ಧಿಯಲ್ಲಿ ಸಹಕಾರ ಸಂಸ್ಥೆಗಳು ಉತ್ತಮ ಜಗತ್ತನ್ನು ನಿರ್ಮಿಸುತ್ತವೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದು, ಸಹಕಾರಿ ಕ್ಷೇತ್ರದಲ್ಲಿರುವ ನಮ್ಮೆಲ್ಲರನ್ನೂ ಗೌರವಿಸುವ ವರ್ಷವೆಂದು ಭಾವಿಸೋಣ. ಸಹಕಾರಿಗಳಲ್ಲಿ ಸಹಕಾರ ಜಾಗೃತವಾಗಲಿ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ.